ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ಐವತ್ತೆರಡು ಪಾಯಿಂಟ್ ಸೊನ್ನೆ ಐದು ಕೋಟಿ.
ಅವ್ರು ಹೇಳಕ್ ಸಮರ್ಥರದಾರ. ನಿಮ್ಮ ರಕ್ಷಣೆ ಅವ್ರಿಗೆ ಬೇಕಾಗಿಲ್ಲ. ಅವ್ರು ಹೇಳಿದ್ರೆ ಅವ್ರದ್ದು ಮನಸ್ಸು ಹಗರ ಆಕೈತಿ, ಗೊತ್ತಾಗ್ತದೆ.
ರಾಷ್ಟ್ರೀಯ ಉಚ್ಚತರ ಶಿಕ್ಷಣ ಅಭಿಯಾನ ರಾಜ್ಯದ ಪಾಲಿನ ಅನುದಾನ
ನೀವ್ಯಾಕೆ ಎಸ್ಕೇಪ್ ಮಾಡ್ತೀರಾ?
ನೀವ್ಯಾಕದನ್ನ ಅವ್ರನ್ನ ಪ್ರೊಟೆಕ್ಟ್ ಮಾಡಕ್ ಹೋಗ್ತೀರಾ?
ಮೂವತ್ತಾರು ಪಾಯಿಂಟ್ ನಾಲ್ಕು ಐದು. Hubballi Dharwad smart city
ಮುಖ್ಯಮಂತ್ರಿಗಳು ಗಡಸಿದ್ದ
challenge ಇದಕ್ಕೆ ಮೂವತ್ತೈದು ಕೋಟಿ ಅರವತ್ತೆಂಟು ಲಕ್ಷ, ಒಟ್ಟು ಐದು ಸಾವಿರದ ಜೀರೋ ಒಂಬತ್ತು ಕೋಟಿ. ಇನ್ನಿತರ ಉದ್ದೇಶಗಳಿಗಾಗಿ ಮೂರು ಸಾವಿರದ ಐನೂರ ಐವತ್ತೊಂದು ಪಾಯಿಂಟ್ ಆರು ಮೂರು ಕೋಟಿ. ಒಟ್ಟು ಪೂರಕ ಅಂದಾಜುಗಳ ಮೊತ್ತ ಎಂಟು ಸಾವಿರದ ಐನೂರ ಎಪ್ಪತ್ಮೂರು ಪಾಯಿಂಟ್ ಏಳು ಎರಡು ಕೋಟಿ.
ಏಳು ಕೋಟಿ ನೂರ ಎಂಬತ್ತೇಳು ಕೋಟಿ
ಭಾರತದ ಸಂವಿಧಾನದ ಇನ್ನೂರ ಐದು ಕ್ಲಾಸ್ ಒನ್ ಎ ನ ಅನುಚ್ಛೇದದ ಪ್ರಕಾರ ಪೂರಕ ಅಂದಾಜುಗಳನ್ನು ರಾಜ್ಯಪಾಲರ ಅನುಮೋದನೆ ಪಡೆದು ವಿಧಾನಸಭೆಯ ಮುಂದೆ ಮಂಡಿಸಬೇಕಾಗುತ್ತದೆ.
ನಾಲ್ಕು ಸಾವಿರ ಕೋಟಿ ಅಧ್ಯಕ್ಷರೇ, ನಾಲ್ಕು ಸಾವಿರ ಕೋಟಿ ನಾಲ್ಕು ಸಾವಿರ ಕೋಟಿ ಹಗರಣ,
ಇದರನ್ವಯ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪೂರಕ ಅಂದಾಜುಗಳ ಮೊದಲನೇ ಕಂತು ಎಂಟು ಸಾವಿರದ ಐನೂರ ಎಪ್ಪತ್ಮೂರು ಪಾಯಿಂಟ್ ಏಳು ಎರಡು ಕೋಟಿಗಳನ್ನು ವಿಧಾನಸಭೆಯ ಮುಂದೆ ಅನುಮೋದನೆಗೆ ಮಂಡಿಸಲಾಗಿದೆ. ವಿಧಾನಸಭೆ ಈ ಮೊತ್ತವನ್ನು, ಪೂರಕ ಅಂದಾಜುಗಳ ಮೊತ್ತವನ್ನು ಮಂಜೂರು ಮಾಡಿಕೊಡಬೇಕು ಅಂತ ಮನವಿ ಮಾಡ್ತೇನೆ.
ನಾಲ್ಕು ಸಾವಿರ ಕೋಟಿ ನಾಲ್ಕು ಸಾವಿರ ಕೋಟಿ ಕಾಸು.
ನಾಲ್ಕು ಸಾವಿರ ಕೋಟಿ ಹಗರಣ ಆಗಿದೆ.
ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪೂರಕ ಅಂದಾಜುಗಳ ಮೊದಲನೇ ಕಂತಿನ ಬೇಡಿಕೆಗಳ ಪ್ರಸ್ತಾವನೆಯನ್ನು ಸಭೆ ಮತಕ್ಕೆ ಹಾಕುತ್ತೇನೆ.
ಮುಖ್ಯ ಅಧ್ಯಕ್ಷರೇ, ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡಕ್ಕೆ ಅವಕಾಶ ಮಾಡಿಕೊಡಿ. ನಿಮ್ಮ ರಕ್ಷಣೆ ಮುಖ್ಯಮಂತ್ರಿಗಳಿಗೆ ಬೇಕಾಗಿಲ್ಲ.
ಪ್ರಸ್ತಾವ ಹೀಗಿದೆ.
ಅವ್ರ ಸಭಾ.